ನಮ್ಮ ಊಟದ ಟೈಮ್ಗೆ ಕರೆಕ್ಟಾಗಿ ನಮ್ಮ ತಟ್ಟೆಯಲ್ಲಿ ಊಟ ಇರೋಕೆ ಅದನ್ನು ಅಡುಗೆ ಮಾಡಿದವ್ರು ಎಷ್ಟು ಇಂಪಾರ್ಟೆಂಟ್ ಆಗ್ತಾರೋ, ಆ ಅಡುಗೆ ಮಾಡೋಕ್ಕೆ ಅಕ್ಕಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು, ಇವೆಲ್ಲ ಬೆಳೆದಿರುವಂಥ ನಮ್ಮ ರೈತರು ಅಷ್ಟೇ ಇಂಪಾರ್ಟೆಂಟ್ ಆಗ್ತಾರೆ. ಅವ್ರು ಎಷ್ಟೋ ಸತಿ ವ್ಯವಸಾಯ ಮಾಡ್ಬೇಕಾದ್ರೆ ಊಟ ಮಾಡಿರಲ್ಲ, ಆದರೆ ನಾವು ಕರೆಕ್ಟ್ ಟೈಮಲ್ಲಿ ಊಟ ಮಾಡಬೇಕು ಅಂತ ಕರೆಕ್ಟ್ ಟೈಮಲ್ಲಿ ಬೆಳೆನ ಬೆಳೀತಾರೆ. ಅವ್ರು ಹಳೆ ಬಟ್ಟೆ ಹಾಕೊಂಡಿದ್ರು ಕೂಡ ನಾವು ಒಳ್ಳೆ ಬಟ್ಟೆ ಹಾಕೋಬೇಕು ಅಂತ ಕರೆಕ್ಟಾಗಿ ರೇಷ್ಮೆನ ಬೆಳೆದು ನಮಗೆ ಕೊಡ್ತಾರೆ. ಇಂಥ ದೇವರಂತ ಮನ್ಸಿರೋರ್ಗೆ ಅಲ್ವಾ ನಮ್ಮ ದೇಶದ ಬೆನ್ನೆಲುಬು ಅಂತ ಕರೆಯೋದು. ಇವತ್ತು ರಾಷ್ಟ್ರೀಯ ರೈತರ ದಿನ, national farmers day. December ಇಪ್ಪತ್ತ್ ಮೂರನ್ನ ರಾಷ್ಟ್ರೀಯ ರೈತರ ದಿನ ಅಂತ ಯಾಕೆ ಕರೀತಾರೆ ಗೊತ್ತಾ? ಇವತ್ತಿನ ದಿನ ನಮ್ಮ ದೇಶದ ಐದನೇ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ ಅವರ ಹುಟ್ಟುಹಬ್ಬ. ಇವರು ಒಬ್ಬ ರೈತ ಹೋರಾಟಗಾರರು. ಇವರು ರೈತರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ತುಂಬಾ ಪಾಲಿಸೀಸ್ ನ ಕೂಡ ತಂದ್ರು. ನಮ್ ರೈತರು ಸರಿಯಾದ ಟೈಮ್ಗೆ ಬೆಳೆನ ಬೆಳೆದು ಎಲ್ಲರ ಹೊಟ್ಟೆ ತುಂಬಿಸೋಕಷ್ಟೇ ಕಾರಣ ಅಲ್ಲ, ನಮ್ಮ ದೇಶದ ಎಕನಾಮಿನ ಮುಂದೆ ತರೋದ್ರಲ್ಲೂ ಇವರ ದೊಡ್ಡ ಕೈಯೇ ಇದೆ. ಎಷ್ಟೇ ಆಗ್ಲಿ ನಮ್ಮ ಭಾರತ ಕೃಷಿ ಪ್ರಧಾನ ದೇಶ ಅಲ್ವಾ? ನಮ್ಮ ದೇಶದಲ್ಲಿ ನಾವು ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ಕೃಷಿ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದರಿಂದಾನೇ ನಮಗೆ ಅನ್ನ ಹಾಕುವಂಥ ರೈತರಿಗೆ ಗೌರವ ಸಲ್ಲಿಸೋಕೆ ನಾವು ಪ್ರತಿ ವರ್ಷ ರೈತರ ದಿನ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಆದರೆ ರೈತರಿಗೆ ಗೌರವ ಇವತ್ತಿನ ದಿನ ಅಷ್ಟೇ ಅಲ್ಲ, ನಾವು ಸಾಯೋವರೆಗೂ ಪ್ರತಿದಿನನೂ ಕೊಡಲೇಬೇಕು. ನಮ್ಮ ಪ್ರೀತಿಯ ಎಲ್ಲ ರೈತರಿಗೂ ನಮ್ಮ ಇಡೀ ಫ್ರೀಡಮ್ ಆ್ಯಪ್ ಕಡೆಯಿಂದ ರೈತರ ದಿನದ ಶುಭಾಶಯಗಳು.